ಸಿದ್ದರಾಮಯ್ಯ ಮತ್ತು ಡಿ ಕೆ she ಸೇರಿ ಕಾಂಗ್ರೆಸ್ ಅನ್ನ ಅಂತ್ಯ ಮಾಡ್ತಾರೆ ಅಂತೇಳಿ ದೇವೇಗೌಡರ ಒಂದು
ಭವಿಷ್ಯ ನುಡಿದಿದ್ದಾರೆ.
ಈಗ ದೇವೇಗೌಡರು ಹಿರಿಯ ನಾಯಕರು, ಅವರು ಬಿ ಜೆ ಪಿ ಸೇ ಜೊತೆ ಸೇರಿದ ಮೇಲೆ ಆ ರೀತಿ ಹೇಳಿದ್ದಾರೆ ಅಷ್ಟೆ ಅಲ್ವಾ. ಆಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ನೂರ ಮೂವತ್ತೈದು ವರ್ಷಗಳಿಗಿಂತಲೂ ಹೆಚ್ಚು ಇತಿಹಾಸ ಇರ್ತಕ್ಕಂಥ ಪಕ್ಷ. ಇವತ್ತು ನಾವು ಸ್ವಲ್ಪ ಕೆಳಗಡೆ ಬಂದಿರ್ಬೋದು. ಈ ಕಾಲಚಕ್ರ ತಿರುಗ್ತಾ ಇರುತ್ತೆ, ಸೈಕಲ್ ಚಕ್ರ ಇದ್ದಂಗೆ. ನಾವು ಇಷ್ಟು ದಿವಸ ಮೇಲಿದ್ವಿ ನಲವತ್ತೈವತ್ತು ವರ್ಷ, ಇನ್ನು ಸ್ವಲ್ಪ ಕೆಳಗೆ ಬಂದಿದ್ದೀವಿ. ಈಗ ಮೇಲಿರ್ತಕ್ಕಂಥ ಬಿ ಜೆ ಪಿಯವರು ಕೆಳಕ್ಕೆ ಬರೋ ಕಾಲ ಭಾಳ ದೂರ ಏನೇ ಇಲ್ಲ. ಮುಂದೆ ಮುಂದಕ್ಕೆ ಮತ್ತೆ ಕಾಂಗ್ರೆಸ್ ಪಕ್ಷನೇ ಅಧಿಕಾರಕ್ಕೆ ದೇಶದಲ್ಲೂ ಬರಬೇಕು. ಜನರ ಹಿತದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು. ಯಾಕಂದರೆ ಈ ದೇಶವನ್ನು ಕಟ್ಟಿದ್ದು ಕಾಂಗ್ರೆಸ್ಸು, ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದು ಕಾಂಗ್ರೆಸ್ಸು. ಬಿ ಜೆ ಪಿಯವರಾಗಲಿ ಅವರ ಪೂರ್ವಜರಾಗಲಿ ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲೂ ಇಲ್ಲ, ಈ ದೇಶಕ್ಕೂ ಏನೂ ಮಾಡೂ ಇಲ್ಲ. ಅವರು ಸುಮ್ಮನೆ ಬಡಾಯಿ ಕೊಚ್ಕೊಳ್ತಾರೆ ಮಾಧ್ಯಮಗಳ ಮುಂದೆ ಅಷ್ಟೇ.
ಸರ್, ರಾಮ ಮಂದಿರ ಉದ್ಘಾಟನೆಗೆ ತಮಗೆ ಏನಾದ್ರು ಆಹ್ವಾನ ಬಂದಿದೆ?
ನನಗೇನು ಆಹ್ವಾನ ಬಂದಿಲ್ಲ, ಆದರೆ ನಮ್ಮ ದೆಹಲಿನಲ್ಲಿ ಸೋನಿಯಾ ಗಾಂಧಿ ಅವರಿಗೆಲ್ಲ ಕೂಡ ಕೊಟ್ಟಿರ್ತಾರೆ.